ಎಲ್ಲ ಆತ್ಮೀಯ ಮಿತ್ರರಿಗೆ ನಮಸ್ಕಾರಗಳು. Welcome to Political Rebel Vijay Neerati YouTube channel. ಆತ್ಮೀಯ ಮಿತ್ರರೇ, ಬಹಳ ದಿನಗಳ ನಂತರ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾಕಂತಂದರೆ ಗುರ್ಮಿಟ್ಕಲ್ ಪಟ್ಟಣದಲ್ಲಿ ಕೆಲವೊಂದು ಸಮಸ್ಯೆಗಳು. ಗುರ್ಮಿಟ್ಕಲ್ ಪಟ್ಟಣದ ಮುಖ್ಯಾಧಿಕಾರಿಗಳು ಭಾಳ ದಕ್ಷ ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು. ಯಾವುದೇ ಒಂದು ಇಲ್ಲಿಗಲ್ ಯಾರಾದರೂ ಇಲ್ಲಿ ಇಲ್ಲಿಗಲ್ಲು ಮಾಡಲಾರ್ದಂಥ ಕೆಲಸ ಪ್ರಾಂಪ್ಟಾಗಿ ಮಾಡಬೇಕು, ಜನರ ಸೇವೆ ಮಾಡಬೇಕು ಅಂತ ಉದ್ದೇಶದಿಂದ ಬಂದಿರತಕ್ಕಂಥ ಮುಖ್ಯ ಅಧಿಕಾರಿಗಳು. ಆದರೆ ಒಂದು ಸಮಸ್ಯೆ, ಇಲ್ಲಿನ ಪಟ್ಟಣ ಪಂಚಾಯತಿ ಸದಸ್ಯರಿಂದ ಕೆಲವೊಂದು ಕಿರುಕುಳಗಳು. ನಮ್ಮ ಒಂದು ನಂಬರ್ಗಳಿಗೆ ಬೈ ನಂಬರ್ ಕೊಡ್ತಾ ಇಲ್ಲ, ನಮ್ಮದು ಇಲ್ಲಿಗಲ್ ಬಿಸ್ನೆಸ್ಗಳಿಗೆ ಬೈ ನಂಬರ್ ಕೊಡ್ತಾ ಇಲ್ಲ ಅಂತ ತಿಳಿದು ಕೆಲವೊಂದು ಪಟ್ಟಣ ಪಂಚಾಯತಿ ಸದಸ್ಯರುಗಳು ಮಾನ್ಯ ಮುಖ್ಯಾಧಿಕಾರಿಗಳ ಮೇಲೆ ಆರೋಪಗಳು, ಅವರನ್ನು ವರ್ಗಾವಣೆ ಮಾಡಬೇಕು ಅಂತ ಕುತಂತ್ರ. ಯಾಕಂತಂದರೆ ಅವ್ರ ಬಿಸ್ನೆಸ್ಗಳು ನಡಿಬೇಕು. ಅರೆ, ನಮ್ಮ ಬೈ ನಂಬರ್ಗಳು so and so X Y Z by ನಂಬರ್ಗಳಿವೆ, ಕೊಡ್ತಾ ಇಲ್ಲ, ನಮ್ಮದು ಇಲ್ಲಿಗಲ್ ಇದೆ, ಕೊಡ್ತಾ ಇಲ್ಲ. ಇಂಥ ದಕ್ಷ ಆಫೀಸರ್ಗೆ ಇಲ್ಲಿಂದ ಎಬ್ಬಿಸಬೇಕು, ಎತ್ತಂಗಡಿ ಮಾಡಬೇಕು ಅಂತ ಪಟ್ಟಣ ಪಂಚಾಯತಿ ಪುರಸಭೆ ಸದಸ್ಯರುಗಳಿಂದ ಕುತಂತ್ರ ನಡೀತಾ ಇದೆ. ನಾನು ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಪಂಚಾಯತ್ ರಾಜ್ ಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಹತ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಮಾನ್ಯ ಮಂತ್ರಿಗಳೇ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ದರ್ಶನಾಪುರ ಸರ್ ಹತ್ರದಿಂದ ಕೇಳ್ಕೊಳ್ತಾ ಇದ್ದೀನಿ. ತಾವುಗಳು ಒಂದು ಒಳ್ಳೆಯ ಆಫೀಸರ್ ಬಂದಿದ್ದಾರೆ ಗುರುಮಿಟ್ಕಲ್ಗೆ, ಒಳ್ಳೆಯ ಆಡಳಿತ ನಡೆದಿದೆ. ಯಾರೇ ಪಟ್ಟಣ ಪಂಚಾಯತಿ ಸದಸ್ಯರುಗಳು ಬಂದು ಇವರನ್ನು ಎತ್ತಂಗಡಿ ಮಾಡಿ ಅಂತ ಪ್ರಪೋಸಲ್ ಇಟ್ಟರೆ ದಯಮಾಡಿ ಅದನ್ನು ಮಾಡಬೇಡಿ. ಯಾಕಂತಂದರೆ ಅವರ ಅವರವರ ಬಿಸ್ನೆಸ್ಗಳು ನಡಿಬೇಕು. ನಮ್ಮದು ಕೆಲವೊಂದು ಸರ್ವೆ ನಂಬರ್ಗಳು ಬೈ ನಂಬರ್ ಇವೆ, ನಮ್ಮ ಪ್ಲಾಟ್ಗಳಲ್ಲಿ ರೋಡ್ ಇಲ್ಲಿಗಲ್ ಆಗಿವೆ, ಬೈ ನಂಬರ್ ಹಾಕ್ಕೊಂಡಿವಿ, ಅದನ್ನೆಲ್ಲ ಇವರು ಅನುಮತಿ ಕೊಡ್ತಾ ಇಲ್ಲ ಅಂತ ದುರುದ್ದೇಶದಿಂದ ವರ್ಗಾವಣೆ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥವರ ಸದಸ್ಯರುಗಳ ಮಾತು ಕೇಳಬೇಡಿ. ದಯಮಾಡಿ ಮಂತ್ರಿಗಳೇ, ತಾವು ದಕ್ಷ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡಿ. ಇದು ಗುರ್ಮಿಟ್ಕಲ್ ಶಾಂತಿ ಪ್ರದೇಶ. ಇಲ್ಲಿ ಬಂದಿರತಕ್ಕಂಥ ಆಫೀಸರ್ಗಳು ಕೂಡ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಬಹಳ ಶಾಂತಿಯಿಂದ ಕೆಲಸ ಮಾಡ್ತಾರೆ, ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಆದರೆ ಕೆಲವೊಂದು ಮಂದಿ ಏನು ಮಾಡ್ತಾರೆ, ಪೊಲಿಟಿಕಲಿ ಪ್ರೆಷರ್ ಆಗ್ತಾರೆ. ಅಂಥವ್ರಿಗೆ ಬೊಗ್ಗಲ್ಲ ನೋಡು. ಆವಾಗ ಅವ್ರು ಏನು ಮಾಡ್ತಾರೆ, ನಮ್ಮ ರಾಜಕೀಯ ಪ್ರಯೋಗ ಮಾಡಬೇಕಂತ ಉದ್ದೇಶದಿಂದ ಹಿಡಿದು ದೌಡಾಸ್ರಿ ಬೆಂಗಳೂರಿಗೆ ಇವ್ರಿಗೆ ವರ್ಗಾವಣೆ ಮಾಡಿರಿ. ದಯಮಾಡಿ ಅಂಥವರ ಮಾತು ಕೇಳಬೇಡಿ ಸಾರ್. ಈ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತ್ ಏನಿದೆಯಲ್ಲ, ಅವರು ಒಳ್ಳೆಯ ಅಧಿಕಾರಿಗಳಿದ್ದಾರೆ, ದಕ್ಷ ಅಧಿಕಾರಿಗಳಿದ್ದಾರೆ, ನಿಷ್ಠಾವಂತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಯಾರದೇ ಪುರಸಭೆ ಸದಸ್ಯರಾಗಲಿ, ಬೇರೆ ಲೋಕಲ್ ಲೀಡರ್ಗಳಾಗಲಿ, ಯಾವುದೇ ಇಲ್ಲೀಗಲಾಗಿ ಕೆಲಸ ಮಾಡ್ತಾ ಇಲ್ಲ. ಲೀಗಲಾಗಿ ಇಲ್ಲೀಗಲ್ ಕೆಲಸ ಮಾಡಬೇಕು ಅಂತ ಅವರು ಕಂಡೀಷನ್ ಹಾಕಿದರೆ ನಾನು ಮಾಡಲ್ಲ ಅಂತಂದರೆ ತಮ್ಮ ಹತ್ರ ಓಡಿ ಬರ್ತಾ ಇದ್ದಾರೆ. ಅಂಥವ್ರಿಗೆ ತಾವು ಸಪೋರ್ಟ್ ಮಾಡಬೇಡಿ, ಅಧಿಕಾರಿಗಳಿಗೆ ಸಪೋರ್ಟ್ ಮಾಡಿ. ಅಧಿಕಾರಿಗಳು ಇರೋದು ಅರವತ್ತು ವರ್ಷ, ರಾಜಕೀಯ ನಾಯಕರಿರೋದು ಐದು ವರ್ಷ. ಅದನ್ನು ಅರ್ಥ ಮಾಡಿಕೊಳ್ಳಿರಿ. All the best.